Lok Sabha ರಣಕಣದಲ್ಲಿ ರಾಹುಲ್ ಗಾಂಧಿ ಅಬ್ಬರ. ಮಂಡ್ಯ ಕೋಲಾರದಲ್ಲಿ ಭರ್ಜರಿ ಪ್ರಚಾರ. ಮೋದಿ ನಮ್ಮ ಗ್ಯಾರಂಟಿ ಶಬ್ದವನ್ನೇ ಕದ್ದಿದ್ದಾರೆ ಎಂದು ವಾಕ್ ಪ್ರಹಾರ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ರೈತರ ಸಾಲ ಮನ್ನಾ, ಮಹಿಳೆಯರಿಗೆ ವಾರ್ಷಿಕವಾಗಿ 1,24,000 ಹಣ. ಮಂಡ್ಯ ಸಮಾವೇಶದಲ್ಲಿ ರಾಹುಲ್ ಗಾಂಧಿ ಘೋಷಣೆ. ರಾಹುಲ್ ಗಾಂಧಿ ಭಾಷಣ ವರ್ಕೌಟ್ ಆಗಲ್ಲ ಎಂದ ಎಚ್ಚರಿಕೆ. ಹಣಬಲದ ಮೇಲೆ ಕಾಂಗ್ರೆಸ್ ಚುನಾವಣೆ ಎಂದ ವಿಜಯೇಂದ್ರ. ರಾಗ ವಿರುದ್ಧ ಮುಗಿಬಿದ್ದ ದೋಸ್ತಿಗಳು. ಪಂಚಭೂತಗಳಲ್ಲಿ ಲೀನರಾದ ಪ್ರಚಂಡ ಕುಳ್ಳ. ಬ್ರಾಹ್ಮಣ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ. ದ್ವಾರಕೀಶ್ಗೆ ಸ್ಯಾಂಡಲ್ವುಡ್ ನಟರಿಂದ ಕಣ್ಣೀರ ವಿದಾಯ. ದೇಶಾದ್ಯಂತ ರಾಮನವಮಿ ಹಬ್ಬದ ಸಂಭ್ರಮ. ಅಯೋಧ್ಯೆಯ ಬಾಲರಾಮನಿಗೆ ಸೂರ್ಯ ತಿಲಕ. ಅಪರೂಪದ ಕ್ಷಣ ಕಣ್ತುಂಬಿಕೊಂಡು ಮೋದಿ ಭಾವುಕ.